ಇವರು ಹೇಳುವಂತಹ ಸಂವಿಧಾನ ಅಂದ್ರೆ ಮನುಸ್ಮೃತಿ. ಮನುಸ್ಮೃತಿ ಏನ್ ಹೇಳ್ತದೆ? ಮಹಿಳೆಯರನ್ನ ದೂರ ಇಟ್ಬೇಕು, ಅವ್ರಿಗೆ ಯಾವುದೇ ರೀತಿ ಆದ್ಯತೆಯನ್ನ ಕೊಡಬಾರ್ದು ಸಮಾಜದಲ್ಲಿ, ನಾವು ಹೇಳಿ ಹೇಳಿದ ಹಾಗೆ ನಡ್ಕೊಳ್ಳುವಂತಹ ಹೆಣ್ಮಕ್ಳು ಅಷ್ಟೇ ಅನ್ನೋದನ್ನ ಬಹಳ ಕೀಳವಾಗಿ ಹೆಣ್ಮಕ್ಳ ಬಗ್ಗೆ ಹೇಳ್ತದೆ. ಅಂದ್ರೆ ಇವರು ಮಹಿಳೆಯರಿಗೆ ಯಾವುದೇ ರೀತಿಯಿಂದ ಸಮಾನತೆ ಬೇಡ, ಅವ್ರಿಗೆ ಯಾವುದೇ ರೀತಿಯಿಂದ ಅವಕಾಶಗಳು ಬೇಡ, ನಾವು ಹೇಳದಾಗೆ ಕೇಳ್ಕೊಂಡು ಇರುವಂತಹ ಸಂವಿಧಾನ ಬೇಕು ಅಂತ ಹೇಳಿದ್ರೆ ಮಹಿಳೆಯರ ಸ್ಥಾನಮಾನ ಎಲ್ಲಿಗೆ ಇಟ್ಟರು ಇವರು ಅನ್ನೋದನ್ನ ಸಮಾಜ ಇವತ್ತು ವಿಚಾರ ಮಾಡ್ಬೇಕಾಗಿದೆ.
ಮಲ ಮೂತ್ರಗಳನ್ನು ಸ್ವಚ್ಛ ಮಾಡಿ ಮಾಡಿ ಇವತ್ತು ಅಸ್ಪೃಶ್ಯತೆಯಿಂದ ಬಳಲುತ್ತಿದ್ದ ಸಮುದಾಯಗಳು ಇವತ್ತು ಸಂವಿಧಾನ ಜಾರಿಯಾದಾಗಿಂದ ಇವತ್ತು ಉತ್ತಮ ಬದುಕುಗಳನ್ನು ಕಟ್ಕೊಂಡಿದ್ದಾವೆ. ನಿಮಗೆ ಒಂದು ಸಂವಿಧಾನ ಬೇಕಂದ್ರೆ ನೀವು ಒಂದು ದೇಶವನ್ನು ಸೃಷ್ಟಿ ಮಾಡಿಕೊಂಡು ನಮ್ಮ ದೇಶವನ್ನು ಬಿಟ್ಟು ನೀವು ಬೇರೆ ಒಂದು ನಿಮಗೆ ಬೇಕಾದ ಸಂವಿಧಾನವನ್ನು ಬರ್ಕೊಳ್ಳಿ. ನಿಮ್ಮ ನಿಮ್ಮ ಆಜುಬಾಜು ನಿಮ್ಮ ಪಕ್ಕದಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಇದ್ದಾರೆ, ವಿಚಾರವಾದಿಗಳಿದ್ದಾರೆ, ಅವ್ರ ಜೊತೆ ಒಂದು ಸಂವಿಧಾನ ಬರೆಸಿಕೊಂಡು ನೀವು ಬೇಕಾದರೆ ಪ್ರತ್ಯೇಕ ಒಂದು ದೇಶವನ್ನು ಸ್ಥಾಪನೆ ಮಾಡಿಕೊಂಡು ನೀವು ಅಲ್ಲೇ ವಾಸ ಮಾಡಿ. ಯಾಕಂದರೆ ನಾವು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಾವು ಅಂಗೀಕರಿಸಿ ನಾವು ಶೀಲಾ ಶಾಸನವನ್ನಾಗಿ ನಮ್ಮ ಸಂವಿಧಾನವನ್ನು ನಾವೀಗ ನಾವೇ ಪ್ರಜೆಗಳೇ ಅರ್ಪಿಸಿಕೊಂಡಿದ್ದೇವೆ.
ಈ ಪೇಜಾವರ ಹೇಳುವಂತ ಸಂವಿಧಾನವೇನಾದರೂ ಈ ದೇಶದಲ್ಲಿ ಬಂದಿದ್ದೇ ಆದರೆ ಈ ಎರಡು ಸಾವಿರ ವರ್ಷಗಳಿಂದ ಏನು ಗುಲಾಮಗಿರಿ, ಆ ಜಾತಿ ವ್ಯವಸ್ಥೆ ಮತ್ತು ಮೇಲುವರ್ಗ ಮತ್ತು ಕೀಳುವರ್ಗ, ಬ್ರಾಹ್ಮಣರು ಶ್ರೇಷ್ಠ ಉಳಿದವರು ಕನಿಷ್ಠ ಎನ್ನುವ ಮತ್ತೆ ಈ ದೇಶದಲ್ಲಿ ಏನಂದ್ರೆ ಮತ್ತೆ ಮುನ್ ವರ್ಣಭೇದ ವ್ಯವಸ್ಥೆ ಏನಂದ್ರೆ ಮುನ್ ಮುನ್ನೆಲೆ ಮುನ್ನೆಲೆಗೆ ಬರುವ ಸಾಧ್ಯತೆ ಇರುವುದರಿಂದ.
ಇತ್ತೀಚೆಗಷ್ಟೇ ಪೇಜಾವರ ಶ್ರೀ ಸ್ವಾಮೀಜಿಗಳು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಹಿಂದೂಗಳಿಗೆ ಅಂತ ಹೇಳಿ. ಸ್ವಾಮಿಗೆ ನಾನು ಹೇಳಕ್ ಇಷ್ಟಪಡ್ತೇನೆ ಏನಂತ ಹೇಳಿದ್ರೆ, ನಮ್ಮನ್ನು ಗೌರವಿಸುವಂತ ಸಂವಿಧಾನ ಅಂದ್ರೆ ಏನು ಅರ್ಥ ಅಂದ್ರೆ ಕೇವಲ ಬ್ರಾಹ್ಮಣರ ಆ ತರ ಒಂದು ವಿಷಯವನ್ನ ಇವತ್ತು ನಾವು ಚರ್ಚೆ ಮಾಡ್ಬೇಕಾಗಿದ್ದು ಬಹಳ ಅವಶ್ಯಕತೆ ಇದೆ. ಏನಪ್ಪ, ಒಬ್ಬ ಸ್ವಾಮೀಜಿಗೆ ನಮ್ಮ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ಆ ಮಠ ಮಾನ್ಯಗಳಿಗೆ ವಿಶೇಷವಾದ ಒಂದು ಸ್ಥಾನಮಾನ ಕೊಡ್ತೇವೆ. ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿ ಯಾವುದೇ ಧರ್ಮ ಸಂಘರ್ಷ ಆಗ್ಲಾರ್ದಂಗೆ ಬಹಳ ಶಾಂತಿಯಿಂದ ಸಹಿಷ್ಣುತೆಯಿಂದ ಸಹಬಾಳ್ವೆಯನ್ನ ಮಾಡ್ಬೇಕು, ಆ ಬೋಧನೆಯನ್ನ ಸ್ವಾಮೀಜಿಗಳು ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಆಗ್ತದೆ. ಆದ್ರೆ ಇವತ್ತು ಸ್ವಾಮಿಗಳು ಬೀದಿಗೆ ಬಂದು ರಾಜಕಾರಣ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ. ಇವರು ಜನರ ಮನಸ್ಸಿನಲ್ಲಿ ಒಂದು ಕೋಮುವಾದವನ್ನು ಹುಟ್ಟಿಸುವಂತ ಹೇಳಿಕೆಯನ್ನ ಕೊಡ್ತಾರೆ. ಇದನ್ನ ನಾವು ಅಕ್ಷ ಅಕ್ಷಮ್ಯವಾಗಿ ನಾವು ಖಂಡಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನ ನಮ್ಮನ್ನ ಗೌರವಿಸುವಂತ ಸಂವಿಧಾನ ಬೇಕು ಅಂತ ಹೇಳಿದ್ರೆ ಅವರ ಅರ್ಥ ಏನಂದ್ರೆ, ಕೇವಲ ನಾವು ಅಷ್ಟೇ ಹಿಂದೂಗಳು, ನಮ್ಮನ್ನ ನಾವು ಹೇಳದಾಗೆ ನಮ್ಮ ಸಂವಿಧಾನ ಇರಬೇಕು ಅನ್ನೋ ಒಂದು ಹೇಳಿಕೆ ಹೇಳ್ತಾರೆ. ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿರೋ ಉದ್ದೇಶ ಏನಂತ ಹೇಳಿದ್ರೆ, ಸರ್ವ ಜನಾಂಗ, ಸರ್ವ ಧರ್ಮ, ಆ ಸರ್ವ ಜಾತಿಯವರಿಗೂ ಸಮಾನತೆ ದೊರಕಲಿ ಅನ್ನೋ ಒಂದು ಉದ್ದೇಶದಿಂದ ನೋಡ್ರಿ, ಅವರು ಕೂಡ ಅವರು ಜೀವಿತಾವಧಿ ಅರವತ್ತೈದು ವರ್ಷ ಬದುಕಿದ್ದಾಗ ಕೂಡ ಹಿಂದೂ ಧರ್ಮದಲ್ಲಿ ಅವರಿಗಾದಂತಹ ಅನ್ಯಾಯವನ್ನ ತಿರಸ್ಕರಿಸಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ನಂತರ ಅದರಲ್ಲಿರುವಂತಹ ನ್ಯೂನತೆಗಳನ್ನ ಸರಿ ಮಾಡೋಕ್ಕೋಸ್ಕರನೇ ಸಂವಿಧಾನವನ್ನ ಅವರ ಆಗಿರುವಂತಹ ನೋವನ್ನ ಹೊರಗಿಟ್ಟು ಸಂವಿಧಾನವನ್ನ ರಚನೆ ಮಾಡಿ ನಮಗೆ ಅರ್ಪಣೆ ಮಾಡ್ತಾರೆ. ಸಂವಿಧಾನದಿಂದನೇ ನಾವು ಇವತ್ತು ಭಾರತದಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಕೋಮಿನವರು ಸಹಿತ ಬಹಳ ಸುಖವಾಗಿ ನಾವು ಬಹಳ ಜೀವನವನ್ನ ಸಾಗಿಸ್ತಾ ಸಾಗಿಸ್ತಾ ಇದ್ದೀವಿ ಅಂದ್ರೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಒಂದು ಸಂ ಆ ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡ್ಬೇಕು ಅಂತ ಹೇಳಿದ್ರೆ, ಇವ್ರು ಹೇಳುವಂತಹ ಸಂವಿಧಾನ ಅಂದ್ರೆ ಮನುಸ್ಮೃತಿ. ಮನುಸ್ಮೃತಿ ಏನ್ ಹೇಳ್ತದೆ? ಮಹಿಳೆಯರನ್ನ ದೂರ ಇಟ್ಬೇಕು, ಅವ್ರಿಗೆ ಯಾವುದೇ ರೀತಿ ಆದ್ಯತೆಯನ್ನ ಕೊಡಬಾರ್ದು ಸಮಾಜದಲ್ಲಿ, ನಾವು ಹೇಳಿ ಹೇಳಿದ ಹಾಗೆ ನಡ್ಕೊಳ್ಳುವಂತಹ ಹೆಣ್ಮಕ್ಳು ಅಷ್ಟೇ ಅನ್ನೋದನ್ನ ಬಹಳ ಕೀಳವಾಗಿ ಹೆಣ್ಮಕ್ಳ ಬಗ್ಗೆ ಹೇಳ್ತದೆ. ಅಂದ್ರೆ ಇವರು ಮಹಿಳೆಯರಿಗೆ ಯಾವುದೇ ರೀತಿಯಿಂದ ಸಮಾನತೆ ಬೇಡ, ಅವ್ರಿಗೆ ಯಾವುದೇ ರೀತಿಯಿಂದ ಅವಕಾಶಗಳು ಬೇಡ, ನಾವು ಹೇಳದಾಗೆ ಕೇಳ್ಕೊಂಡು ಇರುವಂತಹ ಸಂವಿಧಾನ ಬೇಕು ಅಂತ ಹೇಳಿದ್ರೆ ಮಹಿಳೆಯರ ಸ್ಥಾನಮಾನ ಎಲ್ಲಿಗೆ ಇಟ್ಟರು ಇವರು ಅನ್ನೋದನ್ನ ಸಮಾಜ ಇವತ್ತು ವಿಚಾರ ಮಾಡ್ಬೇಕಾಗಿದೆ. ಹಾಗಾಗಿ ಆ ಸ್ವಾಮೀಜಿಗೆ ನಾನು ಹೇಳಕ್ ಇಷ್ಟಪಡ್ತೇನೆ, ಆತನಿಗೆ ನಾನು ಬಹುವಚನ ಉಪಯೋಗ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಗೌರವನ ಅವರು ಕಳ್ಕೊಂಡಿದ್ದಾನೆ ಆತ ಅಂತ ಹೇಳಕ್ ಇಷ್ಟಪಡ್ತೇನೆ. ಈ ತರ ಹೇಳಿಕೆ ಕೊಡ್ಲೇಬೇಕು ಅಂತ ಹೇಳಿದ್ರೆ ಆ ಆತ ತನ್ನ ಪೀಠವನ್ನ ತ್ಯಾಗ ಮಾಡಿ ಬಂದು ರಾಜಕಾರಣಕ್ಕೆ ನಿಂತು ರಾಜಕಾರಣ ಮಾತಾಡ್ಲಿ, ನಮ್ಗೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಸಂವಿಧಾನ ಎಲ್ಲರಿಗೂ ಹುಚ್ಚರು ಮತ್ತೆ ಅಂಥವ್ರನ್ನ ಬಿಟ್ಟು ಎಲ್ಲರಿಗೂ ಅವಕಾಶ ಕೊಟ್ಟಿದೆ ರಾಜಕಾರಣ ನಿಲ್ಲ ಅಂತಲೇ. ಹಾಗಾಗಿ ಅವ್ರಿಗೆ ಈ ಆತನಿಗೆ ಈ ತರ ಹೇಳಕ್ ಇಷ್ಟಪಡ್ತಾನೆ. ಮತ್ತ ಇನ್ನೊಂದು ಅಂತ ಹೇಳಿದ್ರೆ, ಈ ಸಂವಿಧಾನವನ್ನ ಬದಲಾಯಿಸುವಂತಹ ಅಥವಾ ಸಂವಿಧಾನವನ್ನ ನಮಗೆ ಗೌರವಿಸುವಂತಹ ಸಂವಿಧಾನ ಬೇಕು ನಮ್ಮ ರಾಷ್ಟ್ರಕ್ಕೆ, ಆ ತರದವರನ್ನ ಆಯ್ಕೆ ಮಾಡಿ ಅಂತ ಹೇಳಿಕೆಯನ್ನು ಕೊಡ್ತಾರಲ್ಲ, ಇಂಡೈರೆಕ್ಟ್ ಆಗಿ ಇವರು ಅಥವಾ ಬಿ ಜೆ ಪಿಯವರು ತಮ್ಮ ಸೋಲಿನ ಒಂದು ಭಯವನ್ನು ಹುಟ್ಟಿಸ್ಕೊಂಡು ಈ ತರ ಈ ತಮ್ಮ ಅಡಿಯಾಳದಲ್ಲಿರುವಂತಹ ಸ್ವಾಮಿಗಳಿಗೆ ಬೀದಿಗೆ ಬಿಟ್ಟು ರಸ್ತೆಗೆ ಇಳಿಸಿ ಈ ತರ ಹೇಳಿಕೆಯನ್ನು ಕೊಡ್ತಾ ಇರೋದು ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಕಾಣಕ್ಕೆ ಇಷ್ಟಪಡ್ತೇವೆ.
ಮಲ ಮೂತ್ರಗಳನ್ನು ಸ್ವಚ್ಛ ಮಾಡಿ ಮಾಡಿ ಇವತ್ತು ಅಸ್ಪೃಶ್ಯತೆಯಿಂದ ಬಳಲುತ್ತಿದ್ದ ಸಮುದಾಯಗಳು ಇವತ್ತು ಸಂವಿಧಾನ ಜಾರಿಯಾದಾಗಿಂದ ಇವತ್ತು ಉತ್ತಮ ಬದುಕುಗಳನ್ನು ಕಟ್ಕೊಂಡಿದ್ದಾವೆ. ಈಗ ಪೇಜಾವರ ಶ್ರೀಗಳು ಹೇಳಿದಂತೆ ಇವತ್ತೇನಾದ್ರೂ ಮತ್ತೆ ಮನುಸ್ಮೃತಿ ಅಂತಂದ್ರೆ ಬದುಕ್ ಈ ದಲಿತರ ಬದುಕೇನಾಗುತ್ತೆ, ಶೂದ್ರರ ಬದುಕೇನಾಗುತ್ತೆ? ಪೇಜಾವರ ಶ್ರೀಗಳಿಗೆ ನಾನು ಈ ಮೂಲಕ ಒಂದು ಮಾತನ್ನು ಹೇಳಕ್ ಬಯಸ್ತೀನಿ. ಶ್ರೀಗಳೇ, ನಿಮ್ಮ ಮೇಲೆ ನಮಗೆ ಅಪಾರವಾದ ಗೌರವವಿದೆ. ಆದರೆ ನಿಮಗೆ ಒಂದು ಸಂವಿಧಾನ ಬೇಕಂದ್ರೆ ನೀವು ಒಂದು ದೇಶವನ್ನು ಸೃಷ್ಟಿ ಮಾಡಿಕೊಂಡು ನಮ್ಮ ದೇಶವನ್ನು ಬಿಟ್ಟು ನೀವು ಬೇರೆ ಒಂದು ನಿಮಗೆ ಬೇಕಾದ ಸಂವಿಧಾನ ಬರ್ಕೊಳ್ಳಿ. ನಿಮ್ಮ ನಿಮ್ಮ ಆಜುಬಾಜು ನಿಮ್ಮ ಪಕ್ಕದಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಇದ್ದಾರೆ, ವಿಚಾರವಾದಿಗಳಿದ್ದಾರೆ, ಅವ್ರ ಜೊತೆ ಒಂದು ಸಂವಿಧಾನ ಬರೆಸಿಕೊಂಡು ನೀವು ಬೇಕಾದರೆ ಪ್ರತ್ಯೇಕ ಒಂದು ದೇಶವನ್ನು ಸ್ಥಾಪನೆ ಮಾಡಿಕೊಂಡು ನೀವು ಅಲ್ಲೇ ವಾಸ ಮಾಡಿ. ಯಾಕಂದರೆ ನಾವು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಾವು ಅಂಗೀಕರಿಸಿ ನಾವು ಶೀಲಾ ಶಾಸನವನ್ನಾಗಿ ನಮ್ಮ ಸಂವಿಧಾನವನ್ನು ನಾವೇ ನಾವೇ ಪ್ರಜೆಗಳೇ ಅರ್ಪಿಸಿಕೊಂಡಿದ್ದೇವೆ. ಅಂದಮೇಲೆ ಸಂವಿಧಾನ ಯಾರೋ ಇದನ್ನು ನಮ್ಮ ಮೇಲೆ ಏರ್ತಿ ಏರಿರ್ತಕ್ಕಂಥ ಸಂವಿಧಾನ ಅಲ್ಲ, ಪ್ರಜೆಗಳೇ ಒಪ್ಪಿಕೊಂಡಂಥ ಸಂವಿಧಾನವನ್ನು ಪ್ರಶ್ನೆ ಮಾಡುವುದಾಗಲಿ ಅದನ್ನು ಅಲ್ಲಗಳೆಯೋದಾಗಲಿ ಯಾವ ಒಬ್ಬ ವ್ಯಕ್ತಿ ಆಗಲಿ ಶ್ರೀಗಳಾಗಲಿ ಪ್ರತಿಯೊಬ್ಬರು ಯಾರೇ ಮಾಡಿದ್ರು ಅದು ರಾಷ್ಟ್ರದ್ರೋಹ ಕೆಲಸ ಅಂತ ನಾನು ಈ ಸಂದರ್ಭದಾಗ ಹೇಳಕ್ಕೆ ಬಯಸ್ತೀನಿ.
ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಅವಕಾಶವನ್ನು, ಸಮಾನ ಉದ್ಯೋಗವನ್ನು, ಸಮಾನ ಶಿಕ್ಷಣವನ್ನು ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ದೃಷ್ಟಿಕೋನದಿಂದ ನೋಡುತ್ತೆ.
ಬೇರೆ ಬೇರೆ ಜನಾಂಗಕ್ಕೆ ಪ್ರತ್ಯೇಕವಾಗಿ ನೋಡುವಂಥ ಸಂವಿಧಾನ ಈ ಸಂವಿಧಾನವಲ್ಲ. ಈ ದೇಶದ ಎಲ್ಲ ನಾಗರಿಕರನ್ನು ಸಮ ಸಮಾನವಾಗಿ ನೋಡತಕ್ಕಂಥ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡಬೇಕೆಂದು ಪೇಜಾವರ ಶ್ರೀ ಏನು ಹೇಳಿಕೆ ಕೊಟ್ಟಿದ್ದಾನ ಅದನ್ನು ನಾವು ಖಂಡಿಸ್ತೀವಿ. ಈ ಈ ಪೇಜಾವರ ಕೂಡ ಒಬ್ಬ ಸಾಮಾನ್ಯ ನಾಗರಿಕ, ಈ ದೇಶದ ಸಾಮಾನ್ಯ ನಾಗರಿಕ. ಆತನಿಗೂ ಕೂಡ ಸಂವಿಧಾನದಡಿಯಲ್ಲಿ ಸಾಮಾನ್ಯ ಸಮಾನರಂತೆ ಬದುಕುವ ಅವಕಾಶವನ್ನು ಕಲ್ಪಿಸಿದ ಸಂವಿಧಾನ. ಆದರೆ ಈ ಸಂಘ ಪರಿವಾರದವರ ಜೊತೆಗೆ ಶಾಮೀಲಾಗಿ ಒಳಸಂಚನ್ನು ರೂಪಿಸಿ ಸಂವಿಧಾನದಲ್ಲಿ ಬದಲಾವಣೆ ಮಾಡಬೇಕೆಂದು ಬೇಡಿಕೆಯನ್ನು ಸಲ್ಲಿಸುತ್ತಾ ಸಮಾಜದಲ್ಲಿ ಆಂತರಿಕ ಗಲಭೆಯನ್ನು ಸೃಷ್ಟಿಸುವಂಥ ಹೇಳಿಕೆಗಳನ್ನು ನೀಡುತ್ತಿರ್ತಕ್ಕಂಥ ಈ ಪೇಜಾವರನನ್ನು ಈ ಪೊಲೀಸ್ ಇಲಾಖೆ ಬಂಧಿಸದೇ ಇರುವುದು ನಾನು ಖಂಡಿಸ್ತೀನಿ. ಹಾಗೂ ಮ ಮುಖ್ಯಮಂತ್ರಿಗಳಲ್ಲಿ ನಾನು ಏನಂದ್ರೆ ಮನವಿ ಮಾಡ್ಕೊಳ್ತೀನಿ ಅಂದ್ರೆ, ಪೇಜಾವರನ್ನ ಆದಷ್ಟು ಬೇಗ ಅವರನ್ನು ಬಂಧಿಸಿ ಅವರ ಮೇಲೆ ಪ್ರಕರಣ ದಾಖಲಿಸಿ ಅವರ ಮೇಲೆ ಸೂಕ್ತ ಕಾರ್ಯವಾಹಿಯನ್ನು ಮಾಡಬೇಕೆಂದು ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಈ ಅವ್ರು ಹೇಳುವಂಥ ಈ ಪೇಜಾವರ ಹೇಳುವಂಥ ಸಂವಿಧಾನವೇನಾದರೂ ಈ ದೇಶದಲ್ಲಿ ಬಂದಿದ್ದೇ ಆದರೆ ಈ ಎರಡು ಸಾವಿರ ವರ್ಷಗಳಿಂದ ಏನು ಗುಲಾಮಗಿರಿ, ಆ ಜಾತಿ ವ್ಯವಸ್ಥೆ ಮತ್ತು ಮೇಲುವರ್ಗ ಮತ್ತು ಕೀಳುವರ್ಗ, ಬ್ರಾಹ್ಮಣರು ಶ್ರೇಷ್ಠ ಉಳಿದವರು ಕನಿಷ್ಠ ಎನ್ನುವ ಮತ್ತೆ ಈ ದೇಶದಲ್ಲಿ ಏನಂದ್ರೆ ಮತ್ತೆ ಮುನ್ ವರ್ಣಭೇದ ವ್ಯವಸ್ಥೆ ಏನಂದ್ರೆ ಮುನ್ ಮುನ್ನೆಲೆ ಮುನ್ನೆಲೆಗೆ ಬರುವ ಸಾಧ್ಯತೆ ಇರುವುದರಿಂದ ಇವರ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ.
ಸತತವಾಗಿ ಪೇಜಾವರ ಶ್ರೀಗಳು ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರೋದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಅವರ ಈ ವರ್ತನೆಯನ್ನು ಈ ನಮ್ಮ ದಲಿತ ಸಂಘಟನೆಗಳಾಗಲಿ, ಇವತ್ತು ದಲಿತ ಯಾವ ಯಾವ ಮುಖಂಡರು ಪ್ರಶ್ನೆ ಮಾಡೋದಿರೋದು ದುರಂತದ ಸಂಗತಿ. ನಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದಂದರೆ, ಕಾನೂನು ಮಂತ್ರಿಗಳಾಗಲಿ ಅಥವಾ ಕಾನೂನು ಪೊಲೀಸ್ ಇಲಾಖೆ ಆಗಲಿ ಅವರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಿ ಅವರ ಮೇಲೆ ಪ್ರಕರಣ ದಾಖಲಿಸಿ ಅವರನ್ನು ಆದಷ್ಟು ಬೇಗ ಬಂಧನ ಮಾಡಬೇಕು. ಇದು ಮುಂದೆ ಮಾತಾಡೋ ಸಂವಿಧಾನ ಬಗ್ಗೆ ಮಾತಾಡೋರಿಗೆ ಪಾಠ ಆಗ್ಬೇಕಂತ ನಾ ಈ ಮೂಲಕ ಈ ಮೂಲಕ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ, ಅವರು ತಮ್ಮ ವರ್ಣಭೇದ ನೀತಿಯನ್ನು ಜಾರಿಗೆ ತರಲು ಈ ಮೂಲಕ ಅವರು ಪ್ರಯತ್ನ ಹಿಂದಿನಿಂದ ನಡೆಸ್ತಾ ಇದ್ದಾರೆ, ಮುಂದೂ ನಡೆಸ್ತಾರೆ. ಆ ಅದನ್ನು ಹೋಗಲಾಡಿಸ್ಬೇಕಂದ್ರೆ ಅವ್ರ ಮೇಲೆ ಪ್ರಕರಣ ದಾಖಲೆ ಆಗಲೇಬೇಕು.
ನಮ್ಮನ್ನು ಗೌರವಿಸುವ ಸಂವಿಧಾನ ಬರಲಿ ಪೇಜಾವರ ಶ್ರೀ ಅಂತ, ಪೇಜಾವರ ಶ್ರೀ ಆಗ್ರಹ ಅಂತ ಹೇಳಿಕೆಯನ್ನು ನಾವು ಗಮನಿಸಿದ್ದೇವೆ. ಇದನ್ನು ಅನ್ವಯಿಸಿ ಮಾತನಾಡೋದಾದರೆ, ಈಗ ಸದ್ಯಕ್ಕೆ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡವಾಗಿರ್ತಕ್ಕಂಥ ಸಂವಿಧಾನವನ್ನು ಹೊಂದಿರತಕ್ಕಂತಹ ಈ ಭಾರತ ದೇಶದ ಸಂವಿಧಾನ ಇವರು ಏನು ಧಕ್ಕೆ ಮಾಡಿದೆ ಅಂತ ಇವರು ಬಹಿರಂಗವಾಗಿ ಹೇಳಿ, ಎಲ್ಲರೂ ವಿದ್ವಾಂಸರು ಎಲ್ಲ ಇಡೀ ಜಗತ್ತೇ ಒಪ್ಕೊಂಡಿರ್ತಕ್ಕಂಥ ಈ ಘನ ಸಂವಿಧಾನದ ವಿರುದ್ಧ ತಾವು ಆ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ಖಂಡನೀಯ ಅಂತ ನಾವಿಲ್ಲಿ ಹೇಳ್ತೇವೆ. ನಿಮಗೆ ಏನಿದೆ ಅದ್ರ ಬಗ್ಗೆ ತಾವುಗಳು ಡಿಬೇಟ್ಗೆ ಆಗಲಿ, ಒಂದು ಸ್ಟೇಟ್ಮೆಂಟ್ಗಳಿಗಾಗಿ ನೇರವಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು. ಅದು ಬಿಟ್ಟು ಎಲ್ಲೋ ಒಂದು ಕಡೆ ಮಾಡ್ತಕ್ಕಂಥದ್ದು ಒಂದು ಶೋಚನೀಯ ಅಂತ ಹೇಳ್ತೀನಿ. ಭಾರತ ಸಂವಿಧಾನ ಎಲ್ಲ ಜಾತಿ, ಜನಾಂಗ, ಧರ್ಮದವರಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಎಲ್ಲರನ್ನ ಒಳಗೊಂಡು ಈ ದೇಶ ದೇಶದ ಸಂವಿಧಾನ ರಚನೆಯಾಗಿದೆ. ಅಂತಹ ಸಂವಿಧಾನದ ವಿರೋಧ ಹೇಳಿಕೆಯನ್ನು ಈ ದೇಶದಲ್ಲಿ ಅವರಷ್ಟೇ ಅಲ್ಲ, ಯಾರೂ ಸಹ ಈ ದೇಶದಲ್ಲಿ ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಪ್ರಜೆ ಯಾರೂ ಸಹ ಒಂದು ಈ ರೀತಿಯ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ನೀಡಬಾರ್ದು. ಒಂದು ವೇಳೆ ಈ ಒಂದು ಒಂದು ವಿರೋಧಿ ಹೇಳಿಕೆಗೆ ನಾವೆಲ್ಲ ನಾವಿದನ್ನು ಖಂಡಿಸ್ತೇವೆ ಅಂತ ಹೇಳ್ತಾ ಇದ್ದೀವಿ.